ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾರ್ಗವಿ ತನ್ನ ತಂದೆಯ ಮುಂದೆ ತಲೆ ತಗ್ಗಿಸಿ ನಿಂತ್ಕೋಬೇಕಾಗ್ತಾ ಇದರ ಜೊತೆಗೆ ಭಾರ್ಗವಿ ತಂದೆ ಭಾರ್ಗವಿಯನ್ನ ಮನೆ ಬಿಟ್ಟು ಓಡಿಸ್ತಿದ್ದಾರೆ. ಈ ಕಡೆ ಬೃಂದ ಕಮಾಲ್ ಶುರುವಾಗಿದೆ, ಅಸಲಿ ಆಟ ಈಗ ಶುರು ಅಂತ ಬೃಂದ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದಾಗೆ ಒಂದು ಡೌಟ್ ಇರುತ್ತೆ, ಹೌದು ಅರ್ಜುನ್ ಅವತ್ತು ಮನೆ ಮದುವೆಯಿಂದ ಎದ್ದು ಹೋದ, ಎಲ್ಲಿ ಹೋಗಿರ್ಬೋದು ಅವನು, ಏನು ಮಾಡೋಕ್ಕೆ ಹೋಗಿದ್ದ, ಎಲ್ಲಿದ್ದ ಅವನು ಅಂತ ಹೇಳಿ ಅನುಮಾನ ಡೌಟ್ ಶುರುವಾಗಿದೆ. ಅದೇ ಕಾರಣಕ್ಕೆ ಆ ಒಂದು ವಿಷಯವನ್ನು ಅರ್ಜುನ್ ಹತ್ರನೇ ಕೇಳ್ತಾರೆ, ನೀನು ಎಲ್ಲಿ ಹೋಗಿದ್ದೆ ಭಾರ್ಗ ಭಾರ್ಗವಿ ಹತ್ರಕ್ಕೆ ಹೋಗಿದ್ಯಾ ಅವತ್ತು ಮದುವೆ ದಿನ ಅಂತ ಕೇಳಿದಾಗ, ಹೌದು ಅದಕ್ಕೆ ನೀವು ಹೇಳಿದ್ದು ಖಂಡಿತ ನಿಜ, ನಾನು ಅವತ್ತು ಭಾರ್ಗವಿ ಹತ್ರಕ್ಕೆ ಹೋಗಿದ್ದೆ ಅಂತ ಹೇಳ್ತಾರೆ. ಎಲ್ಲಿ ತನಕ ಬಂತು ನಿಮ್ಮಿಬ್ಬರ ಲವ್ ಸ್ಟೋರಿ ಅಂತ ಹೇಳಿ ಬೃಂದ ಕೇಳಿದಾಗ, ಲವ್ ಸ್ಟೋರಿನ ಯಾರು ಹೇಳಿದ್ದು, ಯಾವ ಲವ್ ಸ್ಟೋರಿನೂ ಇಲ್ಲ, ಏನೂ ಇಲ್ಲ, ಎಲ್ಲ ಮುಗ್ದು ಹೋಯ್ತು ಅದಕ್ಕೆ ಅಂದಾಗ ಬೃಂದಾಗೆ ಒಂದು ಕ್ಷಣ ಫುಲ್ ಖುಷಿ ಆಗಿಬಿಡುತ್ತೆ. ಬಟ್ ಅವಳು ಗೊತ್ತಾಗಲಿಲ್ಲ, ಆ ಒಂದು ಕ್ಷಣದ ಮಾತ್ರ ಖುಷಿ, ಅದು ಖಂಡಿತ ಕ್ಷಣಿಕವಾಗಿರುತ್ತೆ ಅನ್ನೋದು. ಯಾಕಂದರೆ ಮತ್ತೊಂದು ಬಿಗ್ ಸ್ಟ್ರೋಕನ್ನು ಕೊಡ್ತಾರೆ ಇಲ್ಲಿ ಅರ್ಜುನ. Because ಇಲ್ಲಿ ಯಾವಾಗ ಬೃಂದ ನಿಮ್ಮ ಬ್ರೇಕಪ್ ಆಗೋಯ್ತಾ, ಹಾಗಿದ್ರೆ ನೀನು ಭಾರ್ಗವಿ ಮ ಬಿಟ್ಬಿಟ್ರಾ ಅಂತ ಎಲ್ಲ ಕೇಳಿದಾಗ ಯಾರು ಹೇಳಿದ್ದು ಬಿಟ್ಟೆ ಅಂತ, ನಾನು ಹೇಳಿದ್ದು ಲವ್ ಫಿನಿಶ್ ಆಯಿತು ಅಂತ, ಗಂಡ ಹೆಂಡತಿ ಸಂಬಂಧ ಶುರುವಾಗಿದೆ. Because ಇಲ್ಲಿ ಭಾರ್ಗವಿ ನನ್ನ ಹೆಂಡತಿ, ನಮ್ಮಿಬ್ಬರ ಮ್ಯಾರೇಜ್ ಸ್ಟೋರಿ ಶುರುವಾಗಿದೆ, ನಮ್ಮಿಬ್ಬರ ಮದುವೆ ಆಗೇ ಹೋಯಿತು ಅವತ್ತೆ ಅಂತ ಅರ್ಜುನ್ ಹೇಳಿದ ತಕ್ಷಣ ಬಾ ಬೃಂದಕ್ಕೆ ತುಂಬಾ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ಅರ್ಜುನ್, ಯಾರಾದರೂ ಈ ರೀತಿ ಮದುವೆ ಮಾಡಿಕೊಂಡು ಕರ್ಕೊಂಡು ಬರ್ತಾರಾ? ಮದುವೆ ಅಂದರೆ ಏನಂತ ಅಂದ್ಕೊಂಡಿದ್ಯಾ, ಹಾಗೆ ಹೀಗೆ ಅಂತ ತರಾಟೆಗೆ ತೊಗೊಂಡಾಗ ಇಲ್ಲಿ ಅರ್ಜುನ್ ಹೇಳೋದು ಒಂದೇ ಮಾತು, ಏನದಕ್ಕೆ ನೀವು ಕೂಡ ಇದೇ ರೀತಿ ಬಂದಿತ್ತಲ್ವ ಮದುವೆ ಮಾಡಿಕೊಂಡು ಮನೆಯವರು ಒಪ್ಕೊಂಡ್ರಲ್ವ, ಅದೇ ರೀತಿ ನಮ್ಮನೆ ಕೂಡ ಒಪ್ಕೋತಾರೆ ಅಂತ ಹೇಳಿ ಇಲ್ಲಿ ಅರ್ಜುನ್ ಹೇಳಿದಾಗ, ನೀನು ಜೆ ಪಿ ಪಾಟೀಲ್ ಮಗ ಅನ್ನೋ ಸತ್ಯ ಭಾರ್ಗವಿಗೆ ಗೊತ್ತಿದ್ಯಾ ಅಂದಾಗ ಇಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಬೃಂದ ಹೇಳ್ತಿದ್ದಾಗೆ, ದಯವಿಟ್ಟು ಅದಕ್ಕೆ ಈ ಮದುವೆ ಮದುವೆ ವಿಷಯವನ್ನು ಯಾರ ಹತ್ರ ಕೂಡ ಏನೂ ಹೇಳ್ಬೇಡಿ, ಯಾಕಂದರೆ ಇಲ್ಲಿ ನಿಜವಾಗ್ಲೂ ಕೂಡ ನಮ್ಮ ಮನೆಯವ್ರಿಗೆ ಗೊತ್ತಾದರೆ ಒಂದು ಹೋಗಿ ಮತ್ತೊಂದು ಆಗುತ್ತೆ, ಹಾಗಾಗಿ ಏನಾಗುತ್ತೋ ಅದನ್ನು ಎದುರಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಈ ಶಕ್ಕು ಬಿಟ್ಟು ಬೇರೆ ಯಾರಿಗೂ ಕೂಡ ಈ ಮನೇಲಿ ನನ್ನ ಮದುವೆ ಆಗಿದೆ ಅನ್ನೋ ಸತ್ಯ ಗೊತ್ತಿಲ್ಲ, ನಿಮಗೆ ಮಾತ್ರ ಈಗ ಗೊತ್ತಾಗಿರೋದು ಅಂದಾಗ, ಖಂಡಿತ ಅರ್ಜುನ್ ನಾನು ಯಾಕೆ ಎಲ್ರಿಗೂ ಕೂಡ ಹೇಳಿ, ಖಂಡಿತವಾಗ್ಲೂ ನಾನು ಯಾರಿಗೂ ಕೂಡ ಏನೂ ಹೇಳೋದಿಲ್ಲ ಅಂತ ಹೇಳಿ ಇಲ್ಲಿ ಬೃಂದ ಕೂಡ ಹೇಳ್ತಾರೆ. ತದನಂತರ ಇತ್ತ ಕಡೆ ಬೃಂದ, ನಾನು ಈ ಮನೇಲಿ ಯಾರಿಗೂ ಹೇಳದೇ ಇರ್ಬೋದು ಅರ್ಜುನ, ಆದರೆ ಸಾರಿ, ನಾನು ಭಾರ್ಗವಿ ಮನೆಗೆ ಹೋಗಿ ಅವಳ ಮದುವೆ ಆಗಿದ್ದು ಅನ್ನೋ ವಿಷಯವನ್ನು ಅಪ್ಪ ಅಮ್ಮಂಗೆ ಹೇಳಿ ಅವಳ ಮತ್ತು ಅವರ ಅಪ್ಪನ ಎತ್ತು ಕಟ್ಟಬೇಕು ಅಂತ ಬೃಂದ ಯೋಚನೆ ಮಾಡ್ತಾಳೆ. ಅತ್ತ ಕಡೆ ಭಾರ್ಗವಿ ಅಮ್ಮನ ಜೊತೆ ಮಾರ್ಕೆಟ್ಗೆ ಹೋಗಿರ್ತಾರೆ. ಬರಬೇಕಾದ್ರೆ ಅಲ್ಲಿ ಭಾರ್ಗವಿ ಅಮ್ಮ ಪ್ರಶ್ನೆ ಮಾಡ್ತಿದ್ದಾರೆ, ನೋಡು ಭಾರ್ಗವಿ, ಇದೇ ರೀತಿ ಇರಬೇಡ, ನನಗೂ ತುಂಬ ನೋವಾಗುತ್ತೆ ಸಂಧ್ಯಾನ ಕಳ್ಕೊಂಡಿರೋದ್ರಿಂದ. ಅವಳು ನಾನು ಹೇಳಲಿಲ್ಲ ಅಂದರು ಈ ರೀತಿ ಮಾರ್ಕೆಟ್ಗೆಲ್ಲ ಬರ್ತಾ ಇದ್ಲು, ಆದರೆ ನೀನು ಇದರಿಂದ ಆಚೆ ಬರಬೇಕು ಅಂದರೆ ನೀನು ದಯವಿಟ್ಟು ಒಂದು ಮದುವೆ ಆಗಬೇಕಮ್ಮ ಅಂದಾಗ ಇಲ್ಲಿ ಭಾರ್ಗವಿ, ಅಮ್ಮ ಯಾವಾಗಲೂ ಕೂಡ ಮದುವೆ ಆಗುವಂತೀಯ, ನಿನಗೆ ಯಾವ ಥರ ಹುಡುಗನ ಮದುವೆ ಮಾಡಿಸ್ಬೇಕು ನನಗೆ ಅಂತ ಆಸೆ ಇದೆ ಅಂದಾಗ ಶ್ರೀಮಂತ ಆಗಬೇಕು ಅಂತಿಲ್ಲ, ಒಳ್ಳೆ ಮನಸ್ಸಿರೋ ಶ್ರೀಮಂತಿಕೆ ಇರೋ ಹುಡುಗ ಆದರೆ ಅಷ್ಟೇ ಸಾಕು ಅಂತ ಹೇಳಿ ಅಮ್ಮ ಹೇಳಿದಾಗ ಇವ್ರು ಮಾತಾಡ್ತಿರೋ ಮಾತೆಲ್ಲ ಪಾರ್ಥ ಥರನೇ ಇದೆ ಅಂತ ಅನಿಸುತ್ತೆ. ಮನೆಗೆ ಬರ್ತಿದ್ದಾರೆ. ಇವರು ಬರೋಕ್ಕೂ ಮುನ್ನನೇ ಬೃಂದ ಆಲ್ರೆಡಿ ಮನೆಗೆ ಬಂದಿದ್ದಾಯಿತು. ಮನೆಗೆ ಬಂದದ್ದೇ ಇಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಬೃಂದ ತನ್ನ ತಂದೆ ಮುಂದೆ ಅತ್ತೆ ಮುಂದೆ ಇಲ್ಲಿ ಭಾರ್ಗವಿಯ ಬಂಡವಾಳವನ್ನು ಬಿಚ್ಚಿಡೋ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅಪ್ಪ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಪ್ಪ ಅಂತ ಹೇಳಿ ಸ್ಟಾರ್ಟಿಂಗಲ್ಲಿ ಬೃಂದ ಕಾಲಿಟ್ಕೊಂಡ್ರೆ, ಅಪ್ಪ ಯಾವುದೇ ಕಾರಣಕ್ಕೂ ನಿನ್ನಂಥ ಗೋಸುಂಬೆನ ನಂಬೋದಕ್ಕೆ ಸಾಧ್ಯನೇ ಇಲ್ಲ, ನಿನ್ನಂಥವಳನ್ನ ನಾನು ನಂಬ್ತೀನ ಅಂತ ಕೇಳ್ತಿದ್ದಾರೆ. ತದನಂತರ ಇಲ್ಲಿ ಹೌದಾ ಸರಿ ಆಯಿತು ಬಿಡಿ, ನಾನು ನಿಮ್ಮ ಹತ್ರ ಕ್ಷಮೆ ಕೇಳಿದೆ ಅಂತ ಅನ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಇಲ್ಲ, ನಿಮಗೆ ಪಾಪ ಸತ್ಯ ಗೊತ್ತಾಗಬೇಕಿತ್ತು, ಯಾವಾಗಲೂ ನನ್ನ ಓಡ್ ಹೋದವಳು ಅಂತ ಶಿಕ್ಷೆ ಕೊಟ್ರಿ, ಏನೆಲ್ಲ ಮಾಡಿದ್ರಿ, ಆದರೆ ಇವತ್ತು ನಿಮ್ಮ ಮಗಳು ಭಾರ್ಗವಿ ಕೂಡ ಮದುವೆ ಆಗಿದ್ದಾಳಲ್ಲ, ನಿಮಗೆ ಹೇಳ್ದೆ ಕೇಳಿದೆ ಅವಳಿಗೇನು ಶಿಕ್ಷೆ ಕೊಡ್ತೀರಾ ಅಂತ ಹೇಳಿ ಇಲ್ಲಿ ಬೃಂದ ಕೇಳ್ತಿದ್ದಾಳೆ. ಆತ ಕಡೆ ಭಾರ್ಗವಿ ಅಮ್ಮನ ಜೊತೆ ಬರ್ತಿದ್ದಾಗೆ ಭಾರ್ಗವಿಗೆ ಶಾಕ್ ಆಗುತ್ತೆ, ಏನಪ್ಪ ಇದು, ಈ ಬೃಂದಕ್ಕಂಗೆ ಎಲ್ಲ ವಿಷಯ ಗೊತ್ತಾಗ್ಬಿಟ್ಟಿದೆ, ಏನು ಮಾಡಲಿ ಅಂತ. ಕೊನೆಗೂ ಇಲ್ಲಿ ಸಾಕ್ಷಿ ಸಮೇತನೇ ರುಚಿ ರುಜುವಾತು ಮಾಡ್ತೇನೆ ನಿಮ್ಮ ಮಗಳು ಮದುವೆ ಆಗಿದ್ದಾಳೆ ಅನ್ನೋದನ್ನು ಅಂತ ಹೇಳಿ ಕುತ್ತಿಗೆಲಿರೋ ವೇಲನ್ನು ಕೆತ್ತೆ ಎಸ್ತಿದ್ದೆ ತಾಳಿಯನ್ನು ತೆಗೆದೇ ಬಿಟ್ಲು. ನಿಜವಾಗ್ಲೂ ಅಮ್ಮ ಅತ್ತೆ ಅಪ್ಪ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ನೋಡಿದ್ರ ನನ್ನನ್ನು ಮಾತ್ರ ಓಡೋದವಳು ಅಂತಿದ್ರೆ ನಿಮ್ಮ ಮಗಳು ಮಾಡಿದ್ದೇನು ಕೆಲಸ, ತನ್ನ ಮೇಲೆ ಕೂರಿಸ್ಕೊಂಡಿದ್ರಲ್ಲ ಸಾಚ ಹಾಗೆ ಹೀಗೆ ಅಂತ ಗೊತ್ತಾಯ್ತಾ ನಿಮ್ಮ ಮಗಳು ಏನು ಮಾಡಿದಾಳೆ ಅಂತ. ಎಲ್ಲ ಲ ಲವ ಜೊತೆ ತಿರ್ಗಾಡ್ಕೊಂಡು ಇದ್ಕೊಂಡು ಕೊನೆಗೆ ಮದುವೆ ಆಗಿ ಬಂದೇ ಬಿಟ್ಟಿದ್ದಾಳೆ. ಬಟ್ ನಿಮ್ಗೆ ಯಾರಿಗೂ ಕೂಡ ಹೇಳಿಲ್ಲ. ಇನ್ನೂ ಒಂದು ಸರ್ಪ್ರೈಸ್ ಇದೆ, ಇಲ್ಲಿ ಭಾಗ್ಯ ಇಲ್ಲಿ ಭಾರ್ಗವಿ ಪ್ರೀತಿ ಮಾಡಿರೋ ಹುಡುಗ ಯಾರು ಅನ್ನೋದು ಗೊತ್ತಿದೆಯಾ? ಬೇಡ ಬೇಡ, ನಿಮಗೆ ಇವಾಗ ಗೊತ್ತಾಗೋದೇ ಬೇಡ, ಸಂಜೆ ಬಂದಾಗ ಸರ್ಪ್ರೈಸ್ ಆಗಿರತ್ತೆ ಅಂತ ಬೃಂದ ಹೇಳಿ ಹೋಗ್ತಾಳೆ. ನಂತರ ಇಲ್ಲಿ ಅಮ್ಮ ಕಪ್ ಕಪಾಳಕ್ಕೆ ಬಾರಿಸ್ತಾರೆ, ಹೊಡೆದಾಕ್ಬಿಡ್ತಾರೆ ಅಂತ ಕೆಲಸ ಮಾಡಿದೆ ನೀನು ಅಂತ ಹೇಳಿ. ತದನಂತರ ಇತ್ತ ಕಡೆ ನಿಜವಾಗ್ಲೂ ಕೂಡ ತಂದೆ ತನ್ನ ಭಾರ್ಗವಿ ಕುತ್ತಿಗೆಲಿ ತಾಳಿ ನೋಡಿದ್ರೂ ಕೂಡ ತನ್ನ ಮಗಳು ಇದನ್ನು ಸುಳ್ಳು ಅಂತ ಹೇಳ್ಬೋದೇನು ಅಂತ ಹೇಳಿ ಕಾಯ್ತಿರ್ತಾರೆ. ಏನು ಮಗಳು ನಿಜ ಹೇಳು, ಆ ತಾಳಿ ನಿಜನಾ, ಬೃಂದ ಹೇಳಿದ ಮಾತು ನಿಜನಾ ಅಂದಾಗ ಹೌದು ಅಂತ ಭಾರ್ಗವಿ ಹೇಳಿದ ತಕ್ಷಣ ನೀನು ತಾಳಿ ಕುತ್ತಿಗೆಲಿ ಕಾಣಿಸಿದ್ರು ಕೂಡ ನನ್ನ ಮಗಳು ಸತ್ಯ ಹೇಳ್ತಾಳೆ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಈ ರೀತಿ ದ್ರೋಹ ಮಾಡ್ತೀಯ ಅಂದ್ಕೊಂಡಿರಲಿಲ್ಲ ಅಂತ ಅಪ್ಪ ಹೇಳ್ತಾರೆ. ನಿಮ್ಮಪ್ಪ ಎಷ್ಟು ದಿನದಿಂದ ತನ್ನ ಮಗಳು ಮದುವೆ ಮಾಡಿಸ್ಬೇಕು, ಅವಳು ಪ್ರೀತಿ ಮಾಡಿದ ಹುಡುಗನ ವಿಷಯನ ತನ್ನ ಹತ್ರ ಬಂದು ಹೇಳೇ ಹೇಳ್ತಾರೆ ಅಂತ ಕಾಯ್ತಿದ್ರು, ಆದರೆ ಇಂಥ ದ್ರೋಹ ಮಾಡಿಬಿಟ್ಟಿಯಲ್ಲ ಭಾರ್ಗವಿ ಅಂತ ಅಮ್ಮ ಕಣ್ಣೀರು ಹಾಕ್ತಿದ್ದಾರೆ. ಇತ್ತ ಕಡೆ ರವೀಂದ್ರ ಭಟ್ಕಳ ತನ್ನ ಮಗಳನ್ನು ನಿಜವಾಗ್ಲೂ ಕೂಡ ಮಿಸ್ ಮಾಡ್ಕೋತಿದ್ದಾರೆ. ಆ ಕಡೆ ತನ್ನ ಮಗಳನ್ನೇ ಹೋಲಿಕೆ ಆಗ್ತಕ್ಕಂಥ ಲಾಯರನ್ನು ಭೇಟಿ ಮಾಡಿದ್ದೆ ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಅತ್ತ ಕಡೆ ನಿಜವಾಗ್ಲೂ ಕೂಡ ಹೇಗಾದರೂ ಮಾಡಿ ಈ ಒಂದು ವಿಷಯವನ್ನು ನಾನು ತಿಳಿಸಿದ್ದಾಯಿತು. ಈ ಭಾರ್ಗವಿ ನನ್ನ ಸಂಸಾರನೇ ಆಟ ಆಡೋಕೆ ಬರ್ತೀಯ, ನೋಡ್ತಾ ಇರು ನೀನು ಹೇಗೆ ಬೀದಿ ಪಾಲಾಗ್ತೀಯ ಅಂತ. ಅಪ್ಪನೂ ನಿನ್ನ ಮನೇಲಿ ಇಟ್ಕೊಳ್ಳೋದಿಲ್ಲ, ಒದ್ದು ಕಳಿಸ್ತಾರೆ ಆಚೆಗೆ. ಆಮೇಲೆ ನಿನ್ನ ಪಾಡೇನು? ಅಯ್ಯೋ ಪಾಪ, ಚಿಕ್ಕದ್ರಿಂದ ನಾನು ಯಾವತ್ತೂ ನನ್ನ ಹಠ ಬಿಟ್ಟಿದ್ದಿಲ್ಲ. ನನ್ನ ಹಠಕ್ಕೆ ಯಾರನ್ನ ಕೂಡ ನಾನು ಸೋಲಿಸದೆ ಇದ್ದಿದ್ದು ಕೂಡ ಇಲ್ಲ ಅಂತ ಹೇಳಿ ಇಲ್ಲಿ ಬೃಂದ ತನ್ನ ಬಗ್ಗೆ ತಾನೇ ಜಂಬ ಕೊಚ್ಕೋತಾರೆ. ತದನಂತರ ಇಲ್ಲಿ ಭಾರ್ಗವಿನ ಏನಮ್ಮ ನನ್ನ ಪುಟ್ಟಿ ಬಂದು ಸತ್ಯ ಹೇಳ್ತಾಳೆ ಅನ್ಕೊಂಡಿದ್ದೆ, ಮದುವೆ ದಿನನಾದರೂ ಬಂದು ಈ ರೀತಿ ಮದುವೆ ಆಗಿದೆ ಅಂತ ವಿಷಯ ಹೇಳ್ಬೋದಿತ್ತಲ್ವ ನೀನು ಅಂತ ಅಪ್ಪ ಪ್ರಶ್ನೆ ಮಾಡ್ತಿದ್ದಾರೆ. ನನ್ನ ಮಗಳನ್ನ ಅಂತ ಹೇಳಿ ತಲೆ ಮೇಲೆ ಕೂರಿಸ್ಕೊಂಡು ಓಡಾಡ್ತಿದ್ದೆ. ಒಬ್ಬ ಮಗಳು ಏನೋ ಹೊಡ್ ಹೋದ್ಲು, ಇನ್ನೊಬ್ಬ ಮಗಳಿದ್ದಾಳೆ ಅಂತ ಹಾಗೆ ಹೀಗೆ ಅಂತ ಜಂಬ ಕೊಚ್ಚು ಓಡಾಡ್ತಿದ್ದೆ ಅಂತ ಹೇಳಿ ಇಲ್ಲಿ ರವೀಂದ್ರ ಭಟ್ಕಳ್ ತನ್ನ ಮಗಳಿಗೆ ಹೇಳ್ತಿದ್ದಾರೆ. ಎತ್ತ ಕಡೆ ಭಾರ್ಗವಿ ನಾನು ಹೇಳಬೇಕು ಅಂತಲೇ ಅಂದ್ಕೊಂಡೆ ಅಪ್ಪ, ನಿಮ್ಗೆ ಗೊತ್ತಿಲ್ಲ ಹೇಗಾಯಿತು ಅಂತ ಅಂತ ಹೇಳ್ತಿದ್ರು. ಅಪ್ಪ ಅಮ್ಮ ಮಾತಾಡೋಕ್ಕೆ ಅವಕಾಶನೇ ಮಾಡಿಕೊಡ್ತಿಲ್ಲ. ಯಾರ ಜೊತೆ ಮದುವೆ ಆಗಿದೆ ಅಂತ ಅಮ್ಮ ಕೇಳ್ತಿದ್ದಾಗೆ ಅದು ಅರ್ಜುನ ನನ್ನ ಫ್ರೆಂಡ್ ಬರ್ತಿದ್ರಲ್ವ ಅವ್ರ ಜೊತೆ ಅಂತ ಹೇಳ್ತಾರೆ. ಈ ಕಡೆ ನಿಜವಾಗ್ಲೂ ನನ್ನ ಮಗಳು ಅಂತ ಅಂದ್ಕೊಳ್ಳೋಕ್ಕೆ ಎಷ್ಟು ಹೆಮ್ಮೆ ಪಡ್ತಿದ್ದೆ, ಎಂಥ ಪಾಪದ ಕೆಲಸ ಮಾಡಿಬಿಟ್ಟೆ, ನೀನೇ ಯಾರ್ದಾದ್ರೂ ಹುಡುಗನ ಪ್ರೀತಿ ಮಾಡಿದ್ಯಾ ಅಂತ ಕೇಳಿದಾಗ ಇಲ್ಲ ಅಂತ ಹೇಳಿದೆ. ಇಲ್ಲ ಅಂತ ಅಂದ್ಕೊಂಡು ಈ ರೀತಿ ಮಾಡ್ಕೊಂಡು ಬಂದ್ಬಿಟ್ಟಿಯಲ್ಲ, ನಿಜವಾಗ್ಲೂ ಪ್ರೀತಿ ಮಾಡಿದರೆ ನನ್ನ ಮುಂದೆ ಕರ್ಕೊಂಡು ಬರಬೇಕಿತ್ತು, ನನ್ನ ಮುಂದೆ ಕರ್ಕೊಂಡು ಬಂದಿದ್ರೆ ನಾನೇ ನಿಂತು ಮದುವೆ ಮಾಡಿಸ್ತಿದ್ದೆ ಅಂತ ಹೇಳಿ ರವೀಂದ್ರ ಭಟ್ಗಳು ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಕಣ್ಣೀರು ಹಾಕ್ತಿದ್ದಾಳೆ. ಇದರ ನಡುವೆ ಅಮ್ಮ ಅರ್ಜುನ್ಗೆ ಕಾಲ್ ಮಾಡ್ತಾರೆ, ಬಾಪ ಆದಷ್ಟು ಬೇಗ ಮನೆ ಹತ್ರ ಬಾ ಅಂತ ಕರೀತಾರೆ. ಯಾಕೆ ಏನು ಅಂದಾಗ ಯಾಕೆ ಏನು ಅಂತ ಕೇಳೋದಿಲ್ಲ, ಮೊದಲು ಮನೆ ಹತ್ರ ಬಾ ಅಂತ ಹೇಳಿ ಕರೀತಾರೆ. ತದನಂತರ ಈ ಕಡೆ ಅರ್ಜುನ್ಗೆ ಗೊತ್ತಾಗ್ಬಿಡುತ್ತೆ, ಮದುವೆ ವಿಷಯ ಗೊತ್ತಾಗಿರ್ಬೋದು, ಅದಕ್ಕೆ ಖಡಕ್ಕಾಗಿ ನಮ್ಮನ್ನು ಕರೀತಿರ್ಬೋದು ಅಂತ. ಹಾಗಿದ್ರೆ ಏನಾಗುತ್ತಾ ಇಲ್ಲಿ ಮುಂದೆ? ಇಲ್ಲಿ ಕೊನೆಗೂ ಜೆ ಪಿ ಪಾಟೀಲ್ ಮನೆಗೆ ಭಾರ್ಗವಿ ಹೋಗಲೇಬೇಕಾಗಿದೆ. ಅರ್ಜುನ್ ತನ್ನ ಮನೆಗೆ ಕರೆದುಕೊಂಡು ಹೋಗ್ತಿದ್ದಾರೆ. ಹೋಗಿದ್ದ ತಡ ಅಲ್ಲಿ ಜೆ ಪಿ ಪಾಟೀಲನ್ನು ನೋಡಿದರೆ ಶಾಕ್ಗೆ ಒಳಗಾಗ್ತಾರೆ ಇಲ್ಲಿ ಭಾರ್ಗವಿ. ಜೊತೆಗೆ ಇಲ್ಲಿ ಜೆ ಪಿ ಪಾಟೀಲ್ ತನ್ನ ಜೊತೆ ಬಂದಿರತಕ್ಕಂಥ ಹುಡುಗಿಗೆ ತುಂಬಾ ಕ್ಲೋಸ್ ಅನ್ನೋ ವಿಷಯ ಕೂಡ ಗೊತ್ತಾಗುತ್ತೆ. ಹಾಗಿದ್ರೆ ಏನಾಗ್ಬೋದು ಮುಂದೆ, ಕತೆ ಯಾವ ರೀತಿ ಟ್ವಿಸ್ಟ್ ಟರ್ನ್ ತಗೊಳುತ್ತೆ? ಅತ್ತ ಕಡೆ ಭಾರ್ಗವಿ ಜೆ ಪಿ ಮಗ ಅನ್ನೋ ವಿಷಯ, ಅರ್ಜುನ್ ಜೆ ಪಿ ಮಗ ಅನ್ನೋ ವಿಷಯ ಭಾರ್ಗವಿಗೆ ಗೊತ್ತು ಗೊತ್ತಾಗುತ್ತಾ? ಗೊತ್ತಾದರೆ ಏನಾಗ್ಬೋದು? ಖಂಡಿತ ಜೆ ಪಿ ಪರವಾಗಿ ಕೆಲಸ ಮಾಡೋದಕ್ಕೋಸ್ಕರ ನನ್ನನ್ನು ಮದುವೆ ಆದ ಅಂತ ಹೇಳಿ ಭಾರ್ಗವಿ ಅನ್ಕೊಳ್ಳೋ ಚಾನ್ಸಸ್ ಅದಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ.